Sir, Kannada ದಯವಿಟ್ಟು ಬಂದು ಬಂದು ನೋಡಿ. ಮೂವಿ ಚೆನ್ನಾಗಿದೆ. ಸ್ಟೋರಿಯಿಂದ ಹಿಡಿದು ಡೈರೆಕ್ಷನ್ನು, ಆ್ಯಕ್ಟಿಂಗು, ಎಡಿಟಿಂಗ್ ಎಲ್ಲ ಮಸ್ತಲ್ಲಿದೆ. ದಯವಿಟ್ಟು ಒಂದ್ಸತಿ ಬಂದು ನೋಡಿ sir, please. Thank you.
Uncle, movie ನೋಡಿದ್ರಾ?
ಹಾಂ, ನೋಡಿದೆ ಸರ್.
ಇಷ್ಟ ಆಯ್ತಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಪ್ರಪಂಚದಲ್ಲಿ ಪ್ರಪಂಚದಲ್ಲಿ ಏನು ನಡೀತಾ ಇದೆ, ಒಂದು ಹುಡುಗ ಆಗ್ಬೋದು, ಹುಡುಗಿ ಆಗ್ಬೋದು, ಒಬ್ಬರು ಇಬ್ಬರು ಒಂದಿರ ಯಾವ ಥರ ಮಾಡ್ತಾ ಇದ್ದಾರೆ, ಅದನ್ನು ಮಾಡಬಾರ್ದು ಅನ್ನೋದನ್ನು ಹೇಳಿದ್ದಾರೆ. ಅದಕ್ಕೆ ಆಪಲ್ ಕಟ್ ಅನ್ನೋದನ್ನು ಏನು ಹೇಳ್ತಾ ಇದ್ದೀನಿ ನಾನು ಅಂದರೆ, ಒಂದು ಆಪಲ್ನ ಒಬ್ಬರೇ ತಿನ್ನಬೇಕು. ಶೇರ್ ಮಾಡೋಕ್ಕೆ ಈಗ ನಾವು ಹೋಗ್ಬಾರ್ದು. ನಮ್ಮ ಲೈಫ್ ನಮ್ಮ ಇಷ್ಟ ಅಂತ ನಾವು ಶೇರ್ ಮಾಡೋಕ್ಕೆ ಹೋದರೆ ಇನ್ನೊಬ್ರಿಗೆ ಅದರಿಂದ ತೊಂದರೆ ಆಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅದನ್ನು ಸ್ಟಾಪ್ ಮಾಡೋಕ್ಕೋಸ್ಕರ ಆಪಲ್ ಕಟ್ ಅಂತ ಮಾಡಿದ್ದಾರೆ. ಅದನ್ನು ಕಟ್ ಮಾಡಬೇಡಿ, ದಯವಿಟ್ಟು ಒಂದು ಆಪಲ್ನ ಒಬ್ಬರೇ ತಿನ್ನಿ.
ಹೇಗಿತ್ತು ಬ್ರೋ ಮೂವಿ? ನೋಡಿದ್ರ ಆಪಲ್ ಕಟ್ಟು?
ನಾನು ನೋಡ್ದೆ ಬ್ರೋ, ಸಖತ್ತಾಗಿದೆ. ನೋಡ್ಬೋದು ಎಲ್ಲರೂ ಬಂದು, ಜನ ಬಂದು ನೋಡಲಿ. ಅದರಲ್ಲೆಲ್ಲ ಸಖತ್ತಾಗಿದೆ. ಒಂದು ಆಪಲ್ಲು ಒಬ್ಬರೇ ತಿನ್ನಬೇಕು. ನಮ್ಮ ಮನು ಬ್ರೋ ಅದೇ ಹೇಳ್ಕೊಟ್ಟಿದ್ದು. ಅದ್ರಲ್ಲಿ ನೋಡಿದ್ರೆ ಅದೇ ಅರ್ಥ ಆಗೋದು. ಚೆನ್ನಾಗಿದೆ ಬ್ರೋ, ಸೂಪರಾಗಿದೆ. ಎಲ್ಲರೂ ಬಂದು ನೋಡಲಿ.
ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮಗೆ?
ಎಲ್ಲ ಇಷ್ಟ ಆಯ್ತು.
ಏನು ಇಷ್ಟ ಆಯ್ತು?
ಎಲ್ಲ ಚೆನ್ನಾಗಿದೆ, ಇಷ್ಟ ಆಗಿದೆ.
ಹಾಂ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಆಪಲ್ ಕಟ್ ಫಿಲಮು ಕನ್ನಡಕ್ಕೊಂದು ಒಳ್ಳೆ ಭರವಸೆ ನಟ ಸಿಕ್ಕಿದ್ದಾರೆ. ತುಂಬ ಚೆನ್ನಾಗಿದೆ. ಆ್ಯಕ್ಟಿಂಗ್ ಅಂತೂ ಒಂದೊಂದು ಟೈಮಲ್ಲಿ ಉಪೇಂದ್ರ ಮೆಮೊರಿ ಆಗುತ್ತೆ, ಉಪೇಂದ್ರ ಸರ್ ಥರ ತುಂಬ ಚೆನ್ನಾಗಿದೆ ಆ್ಯಕ್ಟಿಂಗ್. ಎಲ್ಲರೂ ನೋಡಿ, ಆಲ್ the best, ಒಳ್ಳೇದಾಗಲಿ ಆಪಲ್ ಕಟ್. ಹಾಂ, ಸಾಂಗ್ಸು ಏನು ಒಂದೇನೋ ನೋಡ್ದಂಗಿತ್ತು ಅಷ್ಟೇ. ಲಾಸ್ಟ್ ಪಿಕ್ಚರ್ ಅದು ಪಿಕ್ಚರೈಸೇಷನ್ ಮಾಡಿದ್ರು ಇನ್ನೂ ತುಂಬ ಚೆನ್ನಾಗಿತ್ತು ಅಂತ ಅನಿಸ್ತು. ಭಟ್ರು ಬರ್ದವ್ರು ಏನು ಕೇಳ್ಬಿಟ್ಟೆ, ಸಾಂಗ್ ತುಂಬ ಚೆನ್ನಾಗೈತೆ. ಬಟ್ ಲಾಸ್ಟಲ್ಲಿ ಇದೆ, ಮಧ್ಯೆ ಎಲ್ಲಾದರೂ ಇನ್ನೂ ಸೂಪರ್ ಆಗಿರೋದು. ಒಳ್ಳೆ ಸ್ಟೋರಿ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಆಮೇಲೆ ಡೈರೆಕ್ಷನ್ ಅಂತೂ ಎಕ್ಸ್ಟ್ರಾಡಿನರಿ. ಕನ್ನಡದಲ್ಲಿ ಒಂದು ಹೊಸ ಪ್ರಯೋಗ ಆಗಿದೆ ಅಂತ ಹೇಳೋದು ತಪ್ಪಾಗಲ್ಲ. ತುಂಬ ಚೆನ್ನಾಗಿದೆ, ಆಲ್ the best.
ಹೇಳಿದಾರ ಪಿಕ್ಚರಲ್ಲಿ?
ಪಿಕ್ಚರಲ್ಲಿ ಈಗ ಎಲ್ಲ ಕಡೆ ಒಂದು ಕೆಟ್ಟ ಸಂಪ್ರದಾಯ ಬೆಳೀತದೆ. ಈ ನಾವು ಕಲ್ಚರ್ನ, ಬೇರೆ ಕಲ್ಚರ್ನ ನಾವು ಅಡಾಪ್ಟ್ ಮಾಡ್ಕೋತಾ ಇದೀವಿ, ಫಾರಿನ್ ಕಲ್ಚರ್ನ. ಅಂದರೆ ಅನೈತಿಕತೆ ಅನ್ನೋದು. ಅದನ್ನು ನಮ್ಮ ಹಿಂದೂ ಸಂಸ್ಕೃತಿ ಹುಡುಗ ಸಹಿಸ್ತಾ ಇದ್ದಾಗ ಏನೆಲ್ಲ ಮಾಡ್ತಾನೋ ಒಬ್ಬ ಅನಾಥ ಅನ್ನೋದು ಒಂದು ಒಳ್ಳೆ ಮೆಸೇಜ್. ಆ್ಯಕ್ಚುಲಿ ಸಿನಿಮಾ ಪೂರ್ತಿ ನೋಡೋದಕ್ಕೆ ಗೊತ್ತೇ ಆಗಲ್ಲ ಹೀರೋ ಯಾರು ವಿಲನ್ ಯಾರು ಅಂತ. ಅದೇ ಸಸ್ಪೆನ್ಸ್.
ನೋಡ್ಬೋದು.
ಸರ್, ಹೇಗೆ ಅನ್ನಿಸ್ತು?
ತುಂಬ ಚೆನ್ನಾಗಿದೆ, ಒಳ್ಳೆ, ತುಂಬ ಇಷ್ಟ ಆಯ್ತು, ಒಳ್ಳೆ ಮೂವಿ.
ಫೀಮೇಲ್ ಡೈರೆಕ್ಟ್ರು ಎಲ್ಲ ಯಾವ ಥರ?
ಗೊತ್ತು, ಸಿಂಧುಗೌಡ ಒಳ್ಳೆ ಡೈರೆಕ್ಟ್ರ್ ಬಿಡಿ, ಚೆನ್ನಾಗಿ ಮಾಡಿದ್ದಾರೆ, ಸೂಪರ್.
ಚೆನ್ನಾಗಿದೆ ಫಿಲಮು. ಹುಡುಗಿಯರಿಗೆ, ಆಂಟಿಗರಿಗೆ ಸಕ್ಕತ್ತಾಗಿ ಹೇಳಿ ಮಾಡಿಸ್ದಂಗಿದೆ ಫಿಲಮ್.